Audio Jungle.
ನೂರ ಮೂವತ್ತ್ನಾಲ್ಕನೆಯ ಜಯಂತ್ಯೋತ್ಸವ ಜೊತೆಗೆ ನಮ್ಮೆಲ್ಲ ಬೂತ್ ಕಮಿಟಿ ಅಧ್ಯಕ್ಷರು ಮತ್ತು ಸಕ್ರಿಯ ಸದಸ್ಯರ ಸಭೆಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಂಡಲ ಅಧ್ಯಕ್ಷರಿರ್ತಕ್ಕಂಥ ವಕೀಲರಿರ್ತಕ್ಕಂಥ ಮಹಾಂತೇಶ್ ಬಾದಾಮಿರವರೇ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಕಾರ್ಯಕರ್ತರ ಭಾವನೆಗಳನ್ನು ಆಲಿಸೋದಕ್ಕೆ ಆಗಮಿಸಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿರ್ತಕ್ಕಂಥ ಮಾಜಿ ಶಾಸಕರು ಸಹೋದರರಿರ್ತಕ್ಕಂಥ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಿರ್ತಕ್ಕಂಥ ಅಮೀನುದ್ದೀನ್ ಮುಲ್ಲಾರವರೇ, ಶೈಲಜಾ ಮೇಡಮ್ರವರೇ ಮತ್ತು ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷ ಪರಿಮಳ ಶೆಟ್ಟರವರೇ ಮತ್ತು ಪಕ್ಷದ ಎಲ್ಲ ಹಿರಿಯರೇ, ಕಾರ್ಯಕರ್ತ ಬಂಧುಗಳೇ, ಬೂತ್ ಕಮಿಟಿ ಅಧ್ಯಕ್ಷ ಮತ್ತು ಸಕ್ರಿಯ ಸದಸ್ಯರ, ಮಾಧ್ಯಮದ ಪ್ರತಿನಿಧಿಗಳು, ಇವತ್ತು ನೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆ ನಾವೆಲ್ಲರೂ ಕೂಡ ಆಚರಣೆ ಮಾಡಿದೆವು. ಬಹುಶಃ ಒಂದು ಕಾಲಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಮೆರವಣಿಗೆ ಆದರೆ ಅದು ಕೇವಲ ಕೆಲವು ಮಂದಿಗೆ ಮಾತ್ರ ಸೀಮಿತ ಏನೋ ಅನ್ನೋದು ಲೆಕ್ಕದೊಳಗಡೆ ಇರ್ತಾ ಇತ್ತು. ಅಂದರೆ ಅಷ್ಟೊಂದು ಇನ್ನೂ ಕೂಡ ಜನ ಜಾಗೃತ ಆಗದೇ ಇರತಕ್ಕಂಥ ಪರಿಸ್ಥಿತಿ. ಯಾರು ಈ ದೇಶಕ್ಕೆ ಉತ್ತಮವಾದ ಸಂವಿಧಾನವನ್ನು ಕೊಟ್ಟರು, ನಾವೆಲ್ಲರಿಗೂ ಇಲ್ಲಿ ಕೂಡೋದಕ್ಕೆ ಅವಕಾಶ ಮಾಡಿಕೊಟ್ರು, ಸಮಾನತೆ ತರಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗಡೆ ಪ್ರತಿಜ್ಞೆ ಮಾಡಿ ಉತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನು ಈ ದೇಶಕ್ಕೆ ಕೊಡುಗೆ ಕೊಡುಗೆಯಾಗಿ ಕೊಟ್ಟರು. ಅವರ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬಹುಶಃ ಈಗಾಗಲೇ ಅನೇಕ ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ನಾನು ಎಲ್ಲ ವಿಚಾರ ಕೂಡ ಹೇಳೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಸಮಯ ಭಾಳ ಆಗಿದೆ. ಅದೇ ಒಂದು ಮಾತ್ರ ನಾನು ತಮ್ಮಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಅನೇಕ ಬಾರಿ ಸಂವಿಧಾನ ತಿದ್ದುಪಡಿ ಆಯಿತು ಅಂತಕ್ಕಂಥದ್ದನ್ನು ಮಾನ್ಯ ತಿಪ್ಪೇರುದ್ರ ಸ್ವಾಮಿಯವರು ಹೇಳಿದರು. ಈ ದೇಶದಲ್ಲಿ ಸಂವಿಧಾನವನ್ನು ಕತ್ತಲಲ್ಲಿಟ್ಟು ತುರ್ತು ಪರಿಸ್ಥಿತಿಯನ್ನು ಯಾರಾದರೂ ಹೇರಿದರೆ ಅದು ಕಾಂಗ್ರೆಸ್ ಅವರು ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶ ಕಂಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇಡೀ ವಿಶ್ವ ಕಂಡಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ್. ಅವ್ರಿಗೆ ದಿಲ್ಲಿಯಲ್ಲಿ ಹೋಗಿ ನೋಡಿದರೆ ನೀವು ಅವರ ಸ್ಮಾರಕ ಸಿಗೋದಿಲ್ಲ, ಅಥವಾ ಅವ್ರನ್ನ ಅಲ್ಲಿ ಉಳೋಕೆ ಆಗ ಆಗಲಿಲ್ಲ ಅವ್ರಿಗೆ. ಅವರ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ಮನಿ ಮಂತ್ರಿಗಳಾಗಿ, ಸ್ಪೀಕರ್ ಆಗಿ ಅವರು ಹೇಳಿರ್ತಕ್ಕಂಥ ಮಾತು, ಕಾಂಗ್ರೆಸ್ ಭಾಳ ದೊಡ್ಡ ತಪ್ಪು ಮಾಡಿತು, ಯಾರು ಇಂಥ ಉತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟರು, ಯಾರು ಈ ದೇಶಕ್ಕೆ ಕೊಡುಗೆಯನ್ನು ನೀಡಿದರು, ಅವರು ಕಾಲವಾಗಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಸತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ವಿಮಾನಕ್ಕೆ ಒಯ್ಬೇಕು ಅಂತ ಹೇಳಿದ್ರೆ ಐದು ಸಾವಿರ ರೂಪಾಯಿ ಅವ್ರ ಮನೆಯಲ್ಲಿ ಇರಲಿಲ್ಲ ಅಂತಕ್ಕಂಥ ಮಾತು. ಅಂದರೆ ಭಾರತ ಸರ್ಕಾರ ಅವತ್ತು ಯಾವುದಿತ್ತು, ಭಾರತ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅವತ್ತು ಮಾಡಬೇಕಾಗಿತ್ತು, ಅದು ಮಾಡಲಿಲ್ಲ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಅವಮಾನ ಮಾಡ್ತಕ್ಕಂಥ ಕೆಲಸ ಆಯಿತು. ಯಾವತ್ತೂ ಅವ್ರಿಗೆ ಭಾರತ ರತ್ನ ಸಿಗಬೇಕಾಗಿತ್ತು, ಆದರೆ ಕಾಂಗ್ರೆಸ್ ಎಲ್ಲರೂ ಮುಗಿದ ಮೇಲೆ ಅದು ಮಾನ್ಯ ವಿ ಪಿ ಸಿಂಗ್ ಅವರ ಕಾಲದಲ್ಲಿ ಭಾರತ ರತ್ನ ಸಿಗ್ತಕ್ಕಂಥ ಕೆಲಸ ಆಯಿತು. ಯಾರು ವಾಸ್ತವವನ್ನು ಅರ್ಥಕೊಳ್ದೇನೆ ಕೇವಲ ರಾಜಕೀಯವಾಗಿ ಇವತ್ತು ಮಾತಾಡತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಅವ್ರ ಮೇಲೆ ಭಾಳ ಎಲ್ಲಿಲ್ಲದ ಪ್ರೀತಿ ಉಲ್ಟು ಭಾಳಷ್ಟು ಉಕ್ಕಿ ಬರ್ತಾ ಇದೆ. ಮಾತೆತ್ತಿದ್ರೆ ಅವರು ಬಾಬಾ ಸಾಹೇಬರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಯಾಕಂದರೆ ಇವತ್ತು ಗೊತ್ತಿದೆ ಅವ್ರಿಗೆ ಜನ ಜಾಗೃತರಾಗಿದ್ದಾರೆ, ನಾವು ಮಾಡಿರ್ತಕ್ಕಂಥ ನಾಟಕ ಇನ್ನು ಮುಂದೆ ನಡೆಯೋದಿಲ್ಲ ಅಂತಕ್ಕಂಥದ್ದನ್ನು ಅವ್ರು ಅರ್ಥಕೊಂಡು ಇವತ್ತು ಆ ಮಾತನಾಡ್ತಕ್ಕಂಥ ನಾಟಕವನ್ನು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ತಮ್ಗೆ ಗೊತ್ತಿರಲಿ ಬಂಧುಗಳೇ, ಬಹುಶಃ ಹೆಜ್ಜೆ ಹೆಜ್ಜೆಗೂ ಕೂಡ ಅವಮಾನ ಮಾಡಿರ್ತಕ್ಕಂಥ ಪಕ್ಷ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನು ನಾವು ಅರ್ಥಕೊಳ್ಳೇಬೇಕು. ಅದ್ರ ಜೊತೆಗೆ ನಮಗೆ ಹೇಳ್ತಾರೆ ಇವತ್ತು ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಬಿ ಜೆ ಪಿಯವರು ಹೋಗ್ತಾ ಇದ್ದಾರೆ ಅಂತಕ್ಕಂಥ ಮಾತು, ಅಂದ್ರೆ ಅಪಪ್ರಚಾರ. ಕೆಲವರು ಸಂಘಟನೆಗಳು ಮೊನ್ನೆನೂ ಕೂಡ ತಾವು ನೋಡಿದಿರಿ, ಬಹುಶಃ ನಾವು ಯಾರಾದರೂ ಹೇಳಿದ್ರೆ ಅಮಿತ್ ಶಾ ಅವರು ಒಂದು ಮಾತನ್ನು ಹೇಳಿದ್ರು ಅಂತಕ್ಕಂಥದ್ದು ಇಡೀ ಎಲ್ಲ ಕಡೆಯೂ ಕೂಡ ಸ್ಟ್ರೈಕ್ ಆಯಿತು. ಆದರೆ ಈ ದೇಶದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಸಂವಿಧಾನ ಇವತ್ತಿನ ಅಲ್ಲಿ ಇದು ಅನಾದಿ ಕಾಲದಿಂದ ಇತ್ತು ಅಂತಕ್ಕಂಥ ಮಾತನ್ನು ಹೇಳಿದ್ವಿ, ಅದು ಯಾಕೋ ಪರಿಗಣನೆಗೆ ಬರಲಿಲ್ಲ. ಅಂದರೆ ಯಾವ ರೀತಿ ಅವರ ಮನಸ್ಥಿತಿ ಇದೆ ಅಂತಕ್ಕಂಥದ್ದು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಇವತ್ತು ಅತ್ಯಂತ ಪ್ರೀತಿಸ್ತಕ್ಕಂಥ ಮತ್ತು ಪೂಜಿಸ್ತಕ್ಕಂಥ ಗೌರವಿಸ್ತಕ್ಕಂಥ ಕೆಲಸವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಪಕ್ಷದ ಅನೇಕ ಕಾರ್ಯಗಳನ್ನು ಮತ್ತು ಮಹೇಶ್ರವರು ಕೂಡ ಪಕ್ಷದ ಈ ದೇಶದ ಪ್ರಧಾನಮಂತ್ರಿಯವರ ಕಾರ್ಯಕ್ರಮ ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ತಾವು ನೋಡಿದ್ರಿ, ಮೊನ್ನೆ ಹದಿನೆಂಟು ಜನರನ್ನು ಸಸ್ಪೆಂಡ್ ಮಾಡಿದ್ರು. ನಾವೇ ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ನನಗೆ ಮತ್ತು ಇನ್ನೊಬ್ಬ ನಮ್ಮ ಶಾಸಕರಿಗೆ, ರಾಮಮೂರ್ತಿ ಅಂತ ಶಾಸಕರಿಗೆ ಬುಕ್ಕ ಆ ಕಡೆಯಿಂದ ಒಗೆದ್ರು. ನನಗೂ ಕೂಡ ತಲೆ ಬಿದ್ದಿದೆ ಮತ್ತು ರಾಮಮೂರ್ತಿ ಬೆಂಗಳೂರು ಶಾಸಕರು ಕೂಡ ತಲೆ ಬಿದ್ದವರಿಗೆ ಸ್ವಲ್ಪ ರಕ್ತ ಬರ್ತಕ್ಕಂಥ ಕೆಲಸ ಆಯಿತು. ಆದರೆ ಅವರು ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ನಾವು ನ್ಯಾಯಯುತವಾಗಿ ಮಾನ್ಯ ಮುಖ್ಯಮಂತ್ರಿ ಸಂದರ್ಭದಲ್ಲಿ ಈ ದೇಶದ ಸಾರಿ ಈ ರಾಜ್ಯದಲ್ಲಿ ಏನು ನಡೀತಾ ಇದೆ, ಹನಿ ಡ್ರಾಪ್ ಅಂತಕ್ಕಂಥ ಒಂದು ಮಹಾಮಾರಿ ಏನು ನಡೀತಾ ಇದೆ, ಅದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರ ಕೊಡಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ಸದನದ ಒಬ್ಬ ಸಚಿವರು ಸದನದೊಳಗಡೆ ಒಂದು ಹೇಳಿಕೆಯನ್ನು ಕೊಟ್ಟರೆ ಅದು ಸದನದ ಆಸ್ತಿ ಆಗ್ತದೆ ಅಂತ ಸದನ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ. ಅದಕ್ಕೆ ನೀವು ಪ್ರತ್ಯುತ್ತರ ಏನು ಅಂತ ಕೇಳಿದರೆ ಅವ್ರು ಉಡಾಫೆ ಮಾತುಗಳನ್ನು ಆಡಿದರು. ನಾವು ನಿಂತು ಸ್ಟ್ರೈಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನ ಸ್ಪೀಕರ್ ಅವರೇ ಮ್ಯಾಲೆ ಕರೆದ್ರು, ತಾವು ನೋಡಿರ್ಬೋದು ಮ್ಯಾಲೆ ಬನ್ನಿ ಅಂತೇಳಿ. ಮತ್ತು ನಮ್ಮನ್ನು ತಡಿತಕ್ಕಂಥ ಮಾರ್ಷಲ್ಗಳು ಬಂದರೆ ಮಾರ್ಷಲ್ಗಳನ್ನು ಸರಿಸಿದ್ರು ಅವರು. ಅಂದ್ರೆ ಉದ್ದೇಶ ನಮ್ಮನ್ನು ಸಸ್ಪೆಂಡ್ ಮಾಡಬೇಕು ಅಂತಕ್ಕಂಥದ್ದೇ ಇತ್ತು. ಅವರು ಮೇಲೆ ಅವರೇ ಕರೆದು ನಮ್ಮನ್ನೆಲ್ಲರೂ ಕೂಡ ಸಸ್ಪೆಂಡ್ ಆ ಕಡೆ ಏನು ಹೋಗದಿದ್ರು ದಾಖಲೆ ಮಾಡಿದ್ರು ಯಾರು ಕೂಡ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ. ಬಹುತೇಕ ಇದೇ ಕಾಂಗ್ರೆಸ್ನವರು ಹಿಂದಿನ ಸಂದರ್ಭದಲ್ಲಿ ವಿಧಾನ ಪರಿಷತ್ನಲ್ಲಿ ಒಂದು ಘಟನೆ ಆಯಿತು. ಉಪಸಭಾಪತಿಗಳು ಚೇರ್ ಮೇಲೆ ಕುಳಿತಕ್ಕಂಥ ಸಂದರ್ಭದಲ್ಲಿ ಅವ್ನು ಹೋಗಿ ಹೊರಗಡೆ ಎಳ್ಕೊಂಡು ಬಂದು ಹೊರಗಡೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಪಾಪ ಅವರು ಮನನೊಂದು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಕೆಲಸ ಆಯಿತು. ಅಂದರೆ ಕೇವಲ ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಕೆಲಸ. ಆರು ತಿಂಗಳ ಕಾಲ ಯಾರೂ ಕೂಡ ಸಸ್ಪೆಂಡ್ ಮಾಡಿರಲಿಲ್ಲ ಇಲ್ಲಿವರೆಗೂ ಕೂಡ, ಎಲ್ಲೂ ಉದಾಹರಣೆ ಇಲ್ಲ. ಆದರೆ ಕಾಂಗ್ರೆಸ್ಸಿನ ಮಾತು ಕೇಳಿ ಸ್ಪೀಕರ್ ಅವರು ಇವತ್ತು ಹದಿನೆಂಟು ಜನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಅದು ನಿರಂತರವಾಗಿ ನಡೀತಾ ಇದೆ. ಆ ಪ್ರಕ್ರಿಯೆ ಬೇರೆ. ಅಂದರೆ ನಾನು ಹೇಳಕ್ ಹೊರಟಿರ್ತಕ್ಕಂಥ ಏನು, ವಿರೋಧ ಪಕ್ಷವನ್ನೇ ಇಲ್ಲದಾಗ ಮಾಡ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಮಾಡ್ತಕ್ಕಂಥದ್ದಕ್ಕೆ ಹೊರಟಿದ್ದಾರೆ. ಬರೀ ಅಷ್ಟೇ ಅವ್ರು ಮಾಡ್ತಾ ಇಲ್ಲ. ಅವ್ರ ಬಹುದೊಡ್ಡ ಸಾಧನೆ ಏನು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿ, ಪ್ರತಿ ಕ್ಷೇತ್ರದಲ್ಲೂ ಕೂಡ ಪೊಲೀಸ್ ಕಚೇರಿಗಳನ್ನು ಕಾಂಗ್ರೆಸ್ ಕಚೇರಿಗಳನ್ನಾಗಿ ಮಾಡ್ಕೊಂಡು ಅವ್ರ ಮೂಲಕ ಇವತ್ತು ಆಡಳಿತ ನಡೆಸ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ಸಿಂದ ಆಗ್ತಾ ಇದೆ. ನಮ್ಮನ್ನು ಬೆದರಿಸ್ತಕ್ಕಂಥ, ನಮ್ಮನ್ನ ಎದುರಿಸ್ತಕ್ಕಂಥ ಯಾರಾದರೂ ಅನ್ಯಾಯಕ್ಕೊಳಪಟ್ಟರೆ ಅವ್ರನ್ನ ದೂರ ಸರಿಸ್ತಕ್ಕಂಥ ಕೆಲಸ ಇವತ್ತು ಪೊಲೀಸರ ಮೂಲಕ ಮಾಡ್ತಕ್ಕಂಥ ಕೆಲಸ ಬರುತ್ತೆ ನಿರಂತರವಾಗಿ ಈ ರಾಜ್ಯದಲ್ಲಿ ನಡೀತಾ ಇದೆ. ಅದಕ್ಕೆ ತಕ್ಕ ಪಾಠ ಕಲಿಸ್ತಕ್ಕಂಥ ಕೆಲಸ ಆಗ್ತದೆ. ಮಾನ್ಯ ನಮ್ಮ ಜಿಲ್ಲಾ ನಮ್ಮ ರಾಜ್ಯಾಧ್ಯಕ್ಷರೇ ಈಗಾಗಲೇ ಹೇಳಿದ್ದಾರೆ, ಬಡಿಗೆಯನ್ನು ಹಿಡ್ಕೊಂಡು ಸ್ಟೇಷನ್ ಹೋಗ್ತಕ್ಕಂಥ ಕೆಲಸ ಭಾಳ ದಿವಸ ಹೋಗೋದಿಲ್ಲ, ಭಾಳ ಎಚ್ಚರಿಕೆಯಿಂದ ಇರಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಬಹುಶಃ ಈ ಈ ಒಂದು ವೇದಿಕೆ ಮೂಲಕ ನಾನು ಹೇಳ್ತೇನೆ, ನೀವೇನು ಕರ್ತವ್ಯ ಪಾಲನೆ ಮಾಡಬೇಕಾಗಿತ್ತು ಅದು ಮಾಡದೇ ಹೋದರೆ ಬಹುಶಃ ಮುಂದಿನ ತೀರ್ಮಾನಗಳು ಬೇರೆ ರೀತಿಯ ಪರಿಣಾಮವನ್ನು ತಾವು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಎಚ್ಚರಿಕೆಯನ್ನು ಕೂಡ ನಿಮ್ಮ ಮೂಲಕ ಕೊಡೋದಕ್ಕೆ ಬಯಸ್ತೇನೆ. ಹಾಗಾಗಿ ಎಲ್ಲ ವಿಚಾರಗಳು ಕೂಡ ಹೇಳಿದ್ರೆ ನಿಮ್ಗೆ ಎಷ್ಟು ಅನುದಾನ ಬಂತು ಅಂತಕ್ಕಂಥದ್ದನ್ನು ಮಾನ್ಯ ದಡೇಶ್ವರ ಕೇಳಿದ್ರು. ಕೆ ಕೆ ಆರ್ ಡಿ ಬಿಯ ಸುಮಾರು ಹತ್ತತ್ರ ಎರಡು ನೂರು ಕೋಟಿ ರೂಪಾಯಿ ಬಿಟ್ಟರೆ ಯಾವುದೇ ಅನುದಾನ ಬಂದಿಲ್ಲ ಅಂತಕ್ಕಂಥದ್ದು. ಬಹುಶಃ ಈಗಾಗಲೇ ಬೆಲೆ ಏರಿಕೆ ಬಗ್ಗೆ ಈಗಾಗಲೇ ಮಾತನಾಡಿದ್ದಾರೆ, ಎಲ್ಲದ್ರ ಬಗ್ಗೆ ತಮಗೆಲ್ಲ ಗೊತ್ತಿದ್ದು. ನಿತ್ಯ ನಿರಂತರ ತಾವು ಪತ್ರಿಕೆಗಳ ಮೂಲಕ, ಟಿವಿ ಮೂಲಕ ನೋಡ್ತಾ ಇದ್ದೀರಿ. ಬಹಳ ಜಾಣರು ತಾವೆಲ್ಲರೂ ಕೂಡ ಇದ್ದೀರಿ. ಎಲ್ಲರೂ ಕೂಡ ಎಲ್ಲವನ್ನು ಗ್ರಹಿಸ್ತಕ್ಕಂಥ ಶಕ್ತಿ ತಮಗಿದೆ. ಈ ರಾಜ್ಯದಲ್ಲಿ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ, ಈ ರಾಜ್ಯದಲ್ಲಿ ನಡೀತಕ್ಕಂಥ ಬೆಲೆ ಏರಿಕೆ ವಿರುದ್ಧ ಕಹಳೆಯನ್ನೇ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಮೊಳಗಿಸಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ವಿರೋಧ ಪಕ್ಷ ನಾಯಕರು, ನಮ್ಮೆಲ್ಲ ಮುಖಂಡರು ಕೂಡ ಈಗಾಗಲೇ ಮೈಸೂರದ ಪ್ರಾರಂಭ ಆಗಿದೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಂತ ಇಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಕೂಡ ಇದೇ ಇಪ್ಪತ್ತೆರಡನೇ ತಾರೀಕಿಗೆ ನಮ್ಮ ಜಿಲ್ಲೆಗೆ ಬರ್ತಾ ಇದೆ. ನಾಲ್ಕು ಗಂಟೆಗೆ ಕಾರ್ಯಕ್ರಮ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕಾಗಿದೆ. ಯಾಕಂದ್ರೆ ಒಂದು ಕಡೆ ಬೆಲೆ ಏರಿಕೆ ನಾವೆಲ್ಲರೂ ಕೂಡ ಪ- ಪ್ರತಿಭಟನೆ ಮಾಡಲೇಬೇಕಾಗಿದೆ ಮತ್ತು ಕಾಂಗ್ರೆಸ್ಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಅದ್ರ ಜೊತೆ ಜೊತೆಗೆ ಬಹುಶಃ ಭಾಳ ತಮ್ಗೆ ಗೊತ್ತಿರಲಿ, ಜೂನ್ ಜುಲೈ ಒಳಗಡೆ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಯಾವುದೇ ಪರಿಸ್ಥಿತಿ ಒಳಗೆ ಬರ್ತದೆ. ಎರಡು ಮಾತಿನ ನಾನು ಕೂಡ ಮೊನ್ನೆ ಮಾತನಾಡ್ಕೊಂಡು ಬಂದೆ, ಬರ್ತದೆ ಅಂತಕ್ಕಂಥ ಆ- ಅದಕ್ಕೂ ಕೂಡ ನಾವು ಒಂದು ಕಡೆ ಸನ್ನಿಧ. ಯಾಕಂದ್ರೆ ರಾಜಕೀಯ ಪಕ್ಷ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಕ್ಷ ಇಡೀ ವಿಶ್ವದಲ್ಲೇ ಒಂದು ದೊಡ್ಡ ಪಕ್ಷ ನಮ್ದು. ನಾವು ಚುನಾವಣೆಯನ್ನು ಕೂಡ ಹಬ್ಬದ ರೀತಿ ಎಲ್ಲರೂ ಕೂಡ ಆಚರಣೆ ಮಾಡಬೇಕಾಗುತ್ತೆ. ಅದು ಕಾರ್ಯಕರ್ತರ ಚುನಾವಣೆ ಆಗಿರೋದ್ರಿಂದ ಎಲ್ಲರೂ ಕೂಡ ಸನ್ನಿಧರಾಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಜನಗಳನ್ನ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಆಗಬೇಕು. ಹಾಗಾಗಿ ನಾವೆಲ್ಲರೂ ಕೂಡ ಯೋಚನೆ ಮಾ- ವಿಚಾರ ಮಾಡಿ ಗ್ರಾಮಗಳಿಗೆ ಎಷ್ಟು ಗಾಡಿಗಳನ್ನು ಕೊಡಬೇಕಾಗ್ತದೆ ನಾವು ಕಾರ್ಯಕರ್ತರು ಬರೋದಕ್ಕೆ ಅಂತಕ್ಕಂಥ ಬಗ್ಗೆ ಯೋಚನೆ ಮಾಡ್ತೀವಿ. ಹಾಗಾಗಿ ತಾವೆಲ್ಲರೂ ಕೂಡ ಸನ್ನಿಧರಾಗಬೇಕು. ಇಪ್ಪತ್ತೆರಡನೇ ತಾರೀಕು ನಾಲ್ಕು ಗಂಟೆಗೆ ಆ ಕಾರ್ಯಕ್ರಮ ಇರೋದ್ರಿಂದ ಹನ್ನೆರಡು ಹನ್ನೆರಡುವರೆಗೆ ಇಲ್ಲಿ ಹೋಗ್ತಕ್ಕಂಥ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬರಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡಿಕೊಂಡು ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ವಿಳಂಬ ಆಯಿತು, ದಯವಿಟ್ಟು ಕ್ಷಮಿಸಿ. ಬೇರೆ ಬೇರೆ ಕಾರ್ಯಕ್ರಮ ಇರೋದ್ರಿಂದ ಅನಿವಾರ್ಯವಾಗಿ ವಿಳಂಬ ಆಯಿತು. ತಾವು ಆ ಆ ಕಾರ್ಯಕ್ರಮ ಇಪ್ಪತ್ತೆರಡನೇ ಕಾರ್ಯಕ್ರಮ ಕೂಡ ಯಶಸ್ವಿಗೊಳಿಸಬೇಕು. ಏನು ಪಕ್ಷ ಕೊಡ್ತದೆ ಆ ಆದೇಶವನ್ನು, ಮುಂದಿನ ಆದೇಶವನ್ನು ಮತ್ತು ಅವ್ರು ಕೊಡ್ತಕ್ಕಂಥ ಸಲಹೆಯನ್ನು ನಾವೆಲ್ಲರೂ ಕೂಡ ಪಾಲನೆ ಮಾಡೋದಕ್ಕೆ ಪಾಲನೆ ಮಾಡೋದ್ರ ಮೂಲಕ ಮತ್ತಷ್ಟು ಪಕ್ಷವನ್ನು ಸದೃಢಗೊಳಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತು ಮುಗಿಸಿ. ನಮಸ್ಕಾರ.